Hi, hello, ನಮಸ್ಕಾರ friends, good morning, welcome back AshwiniNagaraj. ಇವಾಗ ಟೈಮು ಎಂಟು ಗಂಟೆ ಆಗಿದೆ. ನಾನು ಹಾಗೆ ಆಚೆ ಬಂದೆ. ಅಮ್ಮ ಬಂದಿದ್ರಲ್ಲ, ಊರಿಗೆ ಹೋಗಿದ್ದರು. ಸೊ ಅಮ್ಮ ಬಂದರೆ ಅಪ್ಪನ ಮನೆಗೆ ಹೋದರೆ ಹೆಣ್ಮಕ್ಳು ರೆಗ್ಯುಲರಾಗಿ ಎದ್ದೇಳೋದೆಲ್ಲ ಟೈಮ್ ಆಗೋಗುತ್ತೆ. ಸರಿ ಅಂತ ನಾನು ಎದ್ದು ಆಚೆ ಬಂದೆ. ಅಷ್ಟರೊಳಗೆ ಅಪ್ಪು ಎದ್ದು ಆಚೆ ಬಂದಿದ್ದ. ಅವ್ರ ಮಾವ ಅವರು ಕೊಂಬುಗಳೆಲ್ಲ ರೆಡಿ ಮಾಡ್ತಿದ್ರು ದನ ಕರುಗೆ. ಸೊ ಅವನು ಕೂಡ ಅಲ್ಲಿ ಆಟ ಆಡ್ತಿದ್ದ. ನಾನು ಸರಿ ಅಂತ ಆಟ ಆಡ್ಕೊಳ್ಳಿ ಅಂತ ಬಂದು ನಾನು ಸಂಜೆ ಊರಿಗೆ ಹೋಗಬೇಕಿತ್ತು. ಸೊ ನನ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೋಬೇಕಿತ್ತು. ನಾವು ನನ್ನ ತಂಗಿ ಎಂಗೇಜ್ಮೆಂಟಿಗೆ ಬಂದಿದ್ದಲ್ವ, ಅವಾಗೆಲ್ಲ ತಂದಿದ್ವಲ್ಲ ಥಿಂಗ್ಸು, ಅದೆಲ್ಲ ಮತ್ತೆ ಪ್ಯಾಕಿಂಗ್ ಮಾಡ್ತಿದ್ದೆ. ಹೋಗುವಾಗ ಪ್ಯಾಕಿಂಗ್ ಮಾಡ್ಕೊಳಕ್ಕಾಗಲ್ಲ, ಒಂದೊಂದು ಒಂದೊಂದು ಮಿಸ್ ಮಾಡ್ತೀನಿ, ಮರ್ತು ಬಿಡ್ತೀನಿ ಅಂತ ಹೇಳಿ. ಹೀಗೇನೆ ನೋಡಿ ಹೆಣ್ಮಕ್ಳು ಅಪ್ಪನ ಮನೆಯಿಂದ ಗಂಡನ ಮನೆಗೆ, ಗಂಡನ ಮನೆಯಿಂದ ಅಪ್ಪನ ಮನೆಗೆ ಅದ್ರ ಫಂಕ್ಷನ್ ಇತ್ತು ಅಂದರೆ ಈ ಲಗೇಜ್ಗಳನ್ನ ಅಲ್ಲಿದ್ದು ಇಲ್ಲಿಗೆ, ಇಲ್ಲಿದ್ದು ಅಲ್ಲಿಗೆ ಹೊರದೇ ಆಗೋಗುತ್ತೆ. ಸರಿ ಅಂತ ಹೇಳಿ ನಾನು ಲಗೇಜೆಲ್ಲ ಪ್ಯಾಕ್ ಮಾಡಾದಮೇಲೆ ಸ್ವಲ್ಪ ಮನೆ ಕ್ಲೀನಿಂಗೆಲ್ಲ ಇತ್ತು. ಹಾಗೆಯೇ ಅಮ್ಮ ಹೊಲ್ದ ಹತ್ರ ಹೋಗ್ಬಿಟ್ಟಿದ್ರು ಬೆಳಗ್ಗೆನೇ ಎದ್ದು ಆಳುಗಳನ್ನ ಕರ್ಕೊಂಡು ಅವರಿಗೆಲ್ಲ ಅಡುಗೆ ಮಾಡಿ ಕೊಟ್ಟು ಕಳಿಸ್ಬೇಕಿತ್ತು. ಹಾಗೆಯೇ ಕೊಂಬೆಲ್ಲ ಹೊರಿತಿದ್ರಲ್ಲ, ಅಲ್ಲಿ ಕೊಂಬು ಮುರಿಯೋಕೆ ಕೂಡ ಬೇರೆಯವ್ರು ಬರ್ತಾರೆ ಅಂತ ಹೇಳಿದರು ಅಪ್ಪಾಜಿ. ಅವರಿಗೂ ಕೂಡ ಅಡುಗೆ ಎಲ್ಲ ಮಾಡಬೇಕಿತ್ತು. ಅದೆಲ್ಲ ಮುಗಿಸಿ ನಾನು ಕೆ ನಗರ ಕೂಡ ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗ ಬೇಗ ಮನೆ ಕೆಲಸ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಮೊದಲು, ಆಮೇಲೆ ಅಡುಗೆ ಮಾಡಿಬಿಟ್ಟು ಎಲ್ರಿಗೂ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನಾವು ಕೂಡ ರೆಡಿಯಾಗಿ ಹೊರಡ್ಬೋದು ಅಂತ ಹೇಳಿ ಎಲ್ಲನೂ ಮುಗಿಸಿ ಅಡುಗೆ ಕೂಡ ಮಾಡಿ ನಾವೆಲ್ಲ ಊಟ ಮಾಡಿ ಹೊರಡೋ ಅಷ್ಟ್ರಿಗೆ ಹನ್ನೊಂದು ಗಂಟೆ ಆಗೋಯಿತು. ಸರಿ ಅಂತ ಹೊರಟು ಹೋದ್ಮೇಲೆ ಇವಾಗ ಹಾಸ್ಪಿಟ್ಲಿಗೆ ಕೂಡ ಬಂದು ಇದು ನೋಡಿ, ಇದು ಆಯುರ್ವೇದ ಆಯುರ್ವೇದಿಕ್ ಹಾಸ್ಪಿಟಲು, ಗೌರ್ಮೆಂಟ್ದೇ. ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕೂಡ ಹುಟ್ಟಿತವಿಂದ ಅಪ್ಪುಗೆ ತೋರಿಸೋದು, ನಾನು ರೆಗ್ಯುಲರಾಗಿ ತೋರಿಸೋದು ಚಂದ್ರಶೇಖರ್ ಅಂತ ಹೇಳಿ. ಸರಿ ಅಂತ ಅವ್ರಿಗೆ ತೋರಿಸೋಣ ಅಂದ್ಕೊಂಡೆ ಬಂದು. ಸೊ ಇವತ್ತು ಸಾಟರ್ಡೆ ಅವ್ರು ಇರಲ್ಲ ಅಂತ ಹೇಳಿದ್ದು. ನನ್ನ ತಂಗಿಗೆ ಕಾಲ್ ಮಾಡಿ ಮೊದಲೇ ಕೇಳಿದ್ದೆ, ಪರವಾಗಿಲ್ಲ ಹೇಮಾ ಮ್ಯಾಮ್ ಇರ್ತಾರೆ ಅಂದಿದ್ಲು. ಸರಿ ಅವರಿಗೆ ತೋರಿಸೋಣ ಅಂದ್ಬಿಟ್ಟು ಬಂದೆ. ಮೊದಲೇ ಅವ್ರಿಗೆ ತೋರಿಸಿದ್ದೆ. ಅವ್ನಿಗೆ ಸ್ವಲ್ಪ ಜ್ವರ ಬಂದಿತ್ತು, ಜಾಸ್ತಿ ಬಿಟ್ಟು ಬಿಟ್ಟು ಬರ್ತಿತ್ತು, ಕೆಮ್ಮು ಕೂಡ ಆಗಿಬಿಟ್ಟಿತ್ತು. ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಅವನಿಗೆ ಮೊದಲೇ ತೋರಿಸಿದ್ದೆ. ಈಗ ಒಂದು ಸಲ ಕಡಿಮೆ ಆಗಿದೆಯಲ್ಲ, ಒಂದು ಸಲ ತೋರಿಸ್ಕೊಂಡು ಹೋಗ್ಬಿಡೋಣ, ಊರಿಗೂ ಕೂಡ ಹೋಗ್ತಿದ್ದೀನಲ್ಲ ಸಂಜೆ ಅಂತ ಹೇಳಿ ಬಂದೆ. ಜನ ಮಾತ್ರ ಸಖತ್ ರಶ್ ಇದ್ದು. ನಾನು ಮೊದಲೇ ನನ್ನ ತಂಗಿಗೆ ಹೇಳಿ ಇದಕ್ಕೆ ಸರಿ ಆಯಿತು, ನಾನೇನು ಜಾಸ್ತಿ ವೆಯ್ಟ್ ಮಾಡಲಿಲ್ಲ. ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದೆ. ಅವರು ಏನೂ ಪ್ರಾಬ್ಲಮ್ ಇಲ್ಲ, ಇವಾಗ ಈ ಥರನೇ ಏನಾದರೂ ಮತ್ತೆ ಏನಾದರೂ ಜ್ವರ ಬಂದರೆ ಬ್ಲಡ್ ಟೆಸ್ಟ್ ಮಾಡಿಸೋಣ, ಇವತ್ತು ಸಾಟರ್ಡೆ, ಇವತ್ತಿಗೇನು ಬೇಡ ಅಂತ ಹೇಳಿ ಒಂದಷ್ಟು ಸಿರಪ್ಗಳನ್ನ ಬರ್ಕೊಟ್ರು. ಸರಿ ಅಂತ ಹೇಳಿ ಅಲ್ಲಿಂದ ತೊಗೊಂಡು ಹೊರಟೆ. ಆಚೆ ನಾನು ಬರೋ ಅಷ್ಟರೊಳಗೆ ನನ್ನ ತಮ್ಮ ಕೂಡ ನನ್ನ ತಂಗಿನ ಕರ್ಕೊಂಡು ಬಂದಿದ್ದ. ಅವಳು ನೀವು ಬರ್ತೀವಿ ಅಂತ ಅಂದರೆ ನಾನು ಅಪ್ಪುನ ನೋಡಬೇಕು, ನಾನು ಕೂಡ ಬರ್ತೀನಿ, ನೀವು ಬಂದಮೇಲೆ ನನಗೆ ಕಾಲ್ ಮಾಡಿ ಅಂದಿದ್ಲು. ಕಾಲ್ ಏನು ಅಂದ್ಬಿಟ್ಟು ಹೋಗಿ ಕರ್ಕೊಂಡೆ ಕೂಡ ಹಾಸ್ಪಿಟ್ಲ್ ಹತ್ರನೇ ಬಂದ.
ಹಾಗೆಯೇ ಅವಳು ಒಂದು ಸ್ಯಾರಿನೂ ಕೂಡ ತಂದು ತೊಗೊಂಡಿದ್ಲಂತೆ. ಅದನ್ನು ನಾನು ವರ್ಕಿಗೆ ಕೊಡಬೇಕು, ಸ್ಟಿಚ್ ಮಾಡ್ಸೋಕ್ಕೆ ಅಂದಿದ್ಲು. ಸರಿ ಅಂತ ಹೇಳಿ ಮೂವರು ಕೂಡ ಸ್ಟಿಚಿಂಗ್ ಕೊಡೋಣ ಅಂದ್ಬಿಟ್ಟು ಹೊರಟು. ಬ್ಲೌಸೆಲ್ಲ ನಾನೇ ಸ್ಟಿಚ್ ಮಾಡ್ತಿದ್ದೆ. ಇವಾಗ ಅಪ್ಪು ಇರೋದ್ರಿಂದ ನಾನು ಕನ್ಸೀವ್ ಆಗಿ ಇವಾಗ ಅಪ್ಪು ಹುಟ್ಟಿದ್ಮೇಲೆ ಇವಾಗ ಅವ್ನಿಗೆ ಒಂದೂವರೆ ವರ್ಷ ಅಲ್ವಾ, ಅವನು ಕರ್ಕೊಂಡೆಲ್ಲ ಅಷ್ಟು ಸ್ಟಿಚ್ ಮಾಡೋಕ್ಕಾಗಲ್ಲ. ಏನೋ ಎಮರ್ಜೆನ್ಸಿ ನಂದೇ ಆದರೆ ಮಾಡ್ಕೊಬಿಡ್ತೀನಿ. ಇವಳು ವರ್ಕು ಕೂಡ ಮಾಡಬೇಕು ಅಂದ್ಲಲ್ಲ, ಈಗ ಆಲ್ರೆಡಿ ಇದ್ದು ಬಟ್ಟೆಗಳು ಕೂಡ. ಹಾಗಾಗಿ ನಾವು ಸಾನಿಯಾ ಫ್ಯಾಷನ್ ಡಿಸೈನರ್ ಅಂತ ಹೇಳಿ ರೆಗ್ಯುಲರಾಗಿ ಕೊಡೋದು ಇಲ್ಲೇ. ಅಲ್ಲಿಗೆ ಬಂದು ಇಲ್ಲಿ ತುಂಬ ಚೆನ್ನಾಗಿ ವರ್ಕು ಎಲ್ಲ ಮಾಡ್ತಾರೆ, ಹ್ಯಾಂಡ್ ವರ್ಕು, ಮಿಷನ್ ವರ್ಕ್ ಎಲ್ಲವ. ನೀವು ಕೂಡ ಇಲ್ಲೇ ಅಕ್ಕಪಕ್ಕಕ್ಕೆ ಏನಾಗುತ್ತೋ ಆದರೆ ಇಲ್ಲಿಗೆ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ನಾವು ಹೇಳಿದ ರೀತಿಯೇ ನೀವು ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ ಇಲ್ಲೇ ಕೆ ಆರ್ ನಗರದಲ್ಲಿ. ಸರಿ ಅಂತ ಇಲ್ಲೆಲ್ಲ ಮಾತಾಡ್ತಿದ್ಲು, ಎಷ್ಟು ಅಮೌಂಟ್ ಆಗುತ್ತೆ ಮತ್ತು ಯಾವಾಗ ಬೇಕು ನಮಗೆ ಅಂತ ಹೇಳಿ. ಸರಿ ಅಂತ ಡಿಸೈನ್ ನೋಡಿ ಅಂತ ಅಂದರು. ಅದೆಲ್ಲ ಮಾತುಕತೆ ಆದಮೇಲೆ ನಾವು ಒಂದಷ್ಟು ಡಿಸೈನ್ಸ್ ಎಲ್ಲ ನೋಡ್ದೋ. ಅವಳು ನನಗೆ ತುಂಬ ಗ್ರ್ಯಾಂಡಾಗಿ ಏನು ಬೇಡ, ಹ್ಯಾಂಡ್ ವರ್ಕ್ ಎಲ್ಲ ಇದೆ, ಈ ಸಲ ಸಿಂಪಲಾಗಿ ಮಿಷನ್ ವರ್ಕ್ ಆದರೆ ಸಾಕು ಅಂದಿದ್ಲು. ಸರಿ ಅಂದ್ಬಿಟ್ಟು ನಾವು ನೋಡ್ತಿದ್ದೋ. ಕೊನೆಗೆ ಒಂದೊಂದು ಡಿಸೈನ್ನ ಸೆಲೆಕ್ಟ್ ಮಾಡ್ದೋ. ಅಲ್ಲಿ ಡಿಸೈನ್ಸ್ ಎಲ್ಲ ಆದಮೇಲೆ ಇವಳು ಇಲ್ಲಿ ಈ ಕಡೆ ಬಿಲ್ಲೆಲ್ಲ ಪೇ ಮಾಡಿಸ್ತಿದ್ಲು. ಅಷ್ಟರೊಳಗೆ ನಾನು ನೋಡಿ ಇದೇನೇ ಸ್ಯಾರಿ. ಹ್ಯಾರಿ ವರ್ಕ್ ಕಲಿಬೇಕಂತ ನನಗೂ ತುಂಬ ಆಸೆ, ಬಟ್ ಏನು ಮಾಡೋದು, ಇವಾಗ ಅಪ್ಪುನ ಕರ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಇದೆಲ್ಲ ಕಲಿಯೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಅವ್ನು ದೊಡ್ಡವನಾಗಲಿ, ಆಮೇಲೆ ನೋಡೋಣ ಅಂತ ಹೇಳಿ ಇವಾಗ ಏನೂ ಇದು ಮಾಡಿಲ್ಲ. ಅವ್ರು ನೋಡಿ ಯಾವ ಥರ ಎಲ್ಲ ಅಳತೆ ತಗೋತಿದ್ದಾರೆ ಅಂತ ನಾನು ಕೂಡ ಹಾಗೇ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ದೆ. ಅಷ್ಟರಲ್ಲಿ ಅವರೇನೆ ಒಂದಷ್ಟು ಬ್ಲೌಸ್ಗಳನ್ನ ಕೊಟ್ಟರು. ನೋಡಿ ಮ್ಯಾಮ್, ಡಿ ಹೊಸದಾಗಿ ಸ್ಟಿಚ್ ಮಾಡಿರೋ ಬ್ಲೌಸ್ಗಳಂತ ಹೇಳಿ ನಾನು ಕೂಡ ನೋಡಿದೆ. ಒಂದು ಮೂರ್ನಾಲ್ಕು ಬ್ಲೌಸ್ಗಳನ್ನ ಕೊಟ್ಟರು, ತುಂಬ ಚೆನ್ನಾಗಿತ್ತು, ಎಲ್ಲ ಹ್ಯಾಂಡ್ ವರ್ಕ್ದು ನೋಡ್ತಿರ್ಬೋದಲ್ಲ ನೀವೇ. ಅದರಲ್ಲಿ ನನಗೆ ಈ ಯೆಲ್ಲೋ ಕಲರ್ ಬ್ಲೌಸು ತೋರಿಸ್ತೀನಿ ರೀ. ಅದರಲ್ಲಿ ನೋಡಿ ಇದೇ ನನಗಿದು ಸ್ಲೀವಿಗೆ ಮಾಡಿರುವಂತಹದ್ದು ತುಂಬ ಇಷ್ಟ ಆಯಿತು. ನೋಡೋಕ್ಕೂ ಕೂಡ ಸಿಂಪಲ್ಲಾಗಿದ್ದು ಚೆನ್ನಾಗಿತ್ತು. ಹಾಗಾಗಿ ಅದೊಂದನ್ನು ಓಪನ್ ಮಾಡಿ ತೋರಿಸ್ತೀನಿ ಇರಿ ಒಂದು ನಿಮಿಷ. ನೋಡಿ ಇದೇನೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸರಿ ಅಂತ ಇಲ್ಲೆಲ್ಲ ನೋಡಿ, ಇಲ್ಲೇ ಇನ್ನೊಂದು ಮ್ಯಾಚಿಂಗ್ ಸೆಂಟರು, ಇಲ್ಲೇ ಪಕ್ಕದಲ್ಲೇ ಇವರು ಹ್ಯಾಂಡ್ ವರ್ಕ್ ಎಲ್ಲ ಮಾಡಿ ಸ್ಟಿಚಿಂಗ್ಗೆ ಇಲ್ಲಿ ಕೊಡ್ತಾರೆ.
ಹಾಗಾಗಿ ನನ್ನ ತಂಗಿ ಅವಳಿಗೆ ಬೇಗನೆ ಬೇಕಿತ್ತು. ಹಾಗಾಗಿ ಅಲ್ಲಿ ಹೇಳಿದ್ದೀನಿ ಬೇಗನ ನೀವು ಕೂಡ ಸ್ಟಿಚ್ ಮಾಡಿಕೊಟ್ಬಿಡಿ ಬೇಗ ಅಂತ ಹೇಳಿ ಹೇಳಕ್ಕೆ ಹೋದ್ಲು. ಅವರು ಅವ್ರ ಹಸ್ಬೆಂಡ್, ನನ್ನ ತಂಗಿ ಹಸ್ಬೆಂಡ್ ಗೊತ್ತಿರೋರು ಫ್ರೆಂಡ್ ಆಗಿರೋದ್ರಿಂದಾಗಿ ನೋಡಿ ಅವ್ರನ್ನ ಕೂಡ ಇಲ್ಲೇ ಮೆಕ್ಯಾನಿಕ್ ಶಾಪ್ ಇರೋದು ನನ್ನ ತಂಗಿ ಗಂಡಂದು. ಅಲ್ಲಿಗೆ ಬಂದು ಅವರನ್ನು ಕೂಡ ಮಾತಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದು ಇಲ್ಲೊಂದು ಐದು ನಿಮಿಷ ಇತ್ತು, ಅಲ್ಲಿಂದ ಹೊರಟು ಏನಾದರೂ ತಿನ್ನೋಣ ಅಂತವ. ನನ್ನ ತಂಗಿಗೆ ಚಾಟ್ಸ್ ಮತ್ತು ಸ್ವೀಟ್ಸ್ ಅಂದರೆ ಇಷ್ಟ. ಚಾಟ್ಸ್ ಅಂಗಡಿ ಹತ್ರ ಹೋದು ಅಲ್ಲಿ ಇನ್ನೂ ಏನೂ ಹಾಕಿರಲಿಲ್ಲ. ಸರಿ ಅಂತ ಹೇಳಿ ಐಸ್ ಮ್ಯಾಜಿಕ್ಗೆ ಬಂದು ಇಲ್ಲೆಲ್ಲ ಐಸ್ ಕ್ರೀಮ್ ಕೇಕ್ ಎಲ್ಲ ಚೆನ್ನಾಗಿರುತ್ತೆ. ಸರಿ ಅಂತ ಬಂದು ಇಲ್ಲೆಲ್ಲವ ಮೆನೋ ನೋಡೋಣ ಏನಿದೆ ಅಂತ ಹೇಳಿ ನಾವು ಕೂತ್ಕೊಂಡು ಮೆನೋ ನೋಡ್ತಿದ್ದೋ. ಅವಳು ಅವಳಿಗೆ ಬೇಕಾಗಿದ್ದು ಸೆಲೆಕ್ಟ್ ಮಾಡಿದ್ಲು, ನಾನು ಕೂಡ ಸೆಲೆಕ್ಟ್ ಮಾಡಿದೆ. ನನ್ನ ತಮ್ಮಗೂ ಸೇರಿಸಿದ್ರು ಸೆಲೆಕ್ಟ್ ಮಾಡಿದ್ರು. ಅವ್ರ ಮಾವ ಅಳಿಯ ಅವ್ರ ಪಾಡಿಗೆ ಆಟ ಆಡ್ಕೊತಿದ್ರು. ನಾವು ಆರ್ಡ್ರ್ ಮಾಡಿದಂತಹ ಐಸ್ ಕ್ರೀಮ್ಸ್ ಕೂಡ ಬಂತು. ನಾನು ಕೋಲ್ಡ್ ಐಟಮ್ಸ್ ಎಲ್ಲ ಇವಾಗ ಅಪ್ಪುಗೂ ಫೀಲಿಂಗ್ ಮಾಡಿಸ್ತಿರೋದ್ರಿಂದ ಏನು ಜಾಸ್ತಿ ತಿನ್ನಲ್ಲ. ಸೊ ನಾನು ಬರ್ಗರ್ನ ಆಡ್ ಮಾ ಆರ್ಡ್ರ್ ಮಾಡಿದ್ದೆ. ಆದರೂ ಅವ್ರ ಅಳಿಯ ಅವ್ರು ಫೋರ್ಸ್ ಮಾಡಿದ್ದಕ್ಕೆ ಒಂದು ಎರಡು ಸ್ಪೂನ್ ತಿಂದೆ ಅಷ್ಟೇ. ನಾನು ತಿಂದರೆ ಅವನಿಗೂ ಕೂಡ ಕೋಲ್ಡ್ ಆಗಿಬಿಡುತ್ತಲ್ಲ. ನೋಡಿ ಅವ್ನು ತಿಂತಾನೇ ಇಲ್ಲ. ಅವ್ನು ಬರ್ಗರ್ದು ಮೇಲ್ಗಡೆ ಬ್ರೆಡ್ ಇರುತ್ತಲ್ಲ ಅದನ್ನೊಂದು ಸ್ವಲ್ಪ ತಿಂದ ಅಷ್ಟೇ. ಸರಿ ಅಂತ ನಾವಲ್ಲೆಲ್ಲ ತಿಂದು ಬಿಲ್ಲೆಲ್ಲ ಪೇ ಮಾಡಿ ನನ್ನ ತಂಗಿನೂ ಕೂಡ ಬಿಟ್ಟು ಹೋಗಬೇಕಿತ್ತು ಅವ್ರ ಮನೆ ಹತ್ರ. ಸರಿ ಅಂದ್ಬಿಟ್ಟು ಹೊರಟು. ಅವಳು ಮನೆ ಹತ್ರ ಏನು ಬೇಡ, ನನಗೆ ಇಲ್ಲೇ ಸ್ವಲ್ಪ ಕೆಲಸ ಇದೆ, ನನ್ನನ್ನು ಬಿಡಿ ಇಲ್ಲೇ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗೋ ರೋಡಲ್ಲೇ ಕೂಡ ಅವಳನ್ನ ಬಿಟ್ಟು ನಾವು ಕೂಡ ಮನೆಗೆ ಹೊರಟು. ಟೈಮು ಮನೆಗೆ ಹೋಗೋ ಅಷ್ಟರೊಳಗೆ ಎರಡು ಗಂಟೆ ಆಗೋಯಿತು. ಕೆ ನಗರದಿಂದ ಬಂದು ಮಧ್ಯಾಹ್ನ ಊಟಕ್ಕೇನು ಮಾಡೋಗಿರಲಿಲ್ಲ, ಹಾಗೆ ಹೋಗಿಬಿಟ್ಟಿದ್ದೆ. ಬಂದು ಅಡುಗೆ ಮಾಡಿ ಎಲ್ರಿಗೂ ಊಟಕ್ಕೆ ಹಾಕ್ಕೊಂಡು ನಂದು ಕೂಡ ಇವಾಗ ತಾನೇ ಊಟ ಆಯಿತು. ಇವಾಗ ಊರಿಗೆ ಹೊರಡಬೇಕು, ಮತ್ತು ಹೋಗ್ತಾ ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಶ್ ಅಪ್ ಆದಮೇಲೆ. ಇವಾಗ ರೆಡಿಯಾಗಿ ಊರಿಗೆ ಹೊರಟೆ. ಅಮ್ಮನ ಮನೆಯಿಂದ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಿದ್ದೀನಿ. ಹಾಗೇ ಅಲ್ಲೇ ಅಜ್ಜಿನೂ ಅತ್ತೆ ಮನೆ ಹತ್ರ ಬಿಟ್ಟು ಹೋಗಬೇಕು. ಸೊ ಟೈಮ್ ಕೂಡ ನಾಲ್ಕು ಗಂಟೆ ಆಗೋಗಿತ್ತು. ನನ್ನ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.